ಇಶಾ ಫೌಂಡೇಶನ್‌ಗೆ ಬಂದ ಪ್ರವಾಸಿ ಹಿಟ್ ಅಂಡ್ ರನ್ನಲ್ಲಿ ಸಾವು. ಆದಿಯೋಗಿ ದರ್ಶನಕ್ಕೆ ಬಂದ ವ್ಯಕ್ತಿ ಕಾರು ಅಪಘಾತದಲ್ಲಿ ದುರ್ಮರಣ. Chickballapur ತಾಲೂಕಿನ ಮರಸನಹಳ್ಳಿ ಗೇಟ್ ಬಳಿ ಘಟನೆ. ಕಾರು ಚಾಲನೆಗೆ ಆಸೆ ಬಿದ್ದು ವಿಧಿಯಾಟಕ್ಕೆ ಜೀವವನ್ನೇ ಕಳೆದುಕೊಂಡ. Chickballapur ತಾಲೂಕಿನ ಲಿಂಗಶೆಟ್ಟಿಪುರ ಗೇಟ್ ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಗುರುವಾರ ರಾತ್ರಿಯೂ ಮತ್ತೊಂದು ಘಟನೆ ನಡೆದಿದ್ದು, ಈಶಾ ಆದಿಯೋಗಿ ಸದ್ಗುರು ಸನ್ನಿಧಾನಕ್ಕೆ ಭೇಟಿ ನೀಡಿ ವಾಪಸ್ ಬೆಂಗಳೂರಿಗೆ ತೆರಳುವ ವೇಳೆ ಕಾರಿಗೆ ಕ್ಯಾಂಟರ್ ಡಿಕ್ಕಿ ಹೊಡೆದು ಭೀಕರ ಅಪಘಾತ ಸಂಭವಿಸಿದೆ. Chickballapur ತಾಲೂಕಿನ ಮರಸನಹಳ್ಳಿ ಗೇಟ್ ಬಳಿ ಘಟನೆ ನಡೆದಿದ್ದು, ಮೂಲತಃ ಹರಿಯಾಣ ಮೂಲದ 33 ವರ್ಷದ ಅತುಲ್ ಕುಮಾರ್ ಶರ್ಮಾ ಮೃತ ದುರ್ದೈವಿಯಾಗಿದ್ದಾನೆ. ಅಂದಹಾಗೆ ಬೆಂಗಳೂರಿನ ಸಿಸ್ಕೋ ಕಂಪನಿಯಲ್ಲಿ ಮೃತ ಅತುಲ್ ಕುಮಾರ್ ತಂಗಿ ಕೆಲಸ ಮಾಡ್ತಿದ್ದು, ಬೆಂಗಳೂರಿನಲ್ಲಿ ವಾಸವಾಗಿದ್ರು. ಹೀಗಾಗಿ ತಂಗಿಯನ್ನ ನೋಡಲು ಹರಿಯಾಣದಿಂದ ಬಂದಿದ್ದ ಅತುಲ್ ಕುಮಾರ್ ತನ್ನ ತಂಗಿ ಹಾಗೂ ಆಕೆಯ ಗಂಡನ ಜೊತೆ ಈಶಾ ಆದಿಯೋಗಿ ಸದ್ಗುರು ಸನ್ನಿಧಾನಕ್ಕೆ ಪ್ರವಾಸ ಬಂದಿದ್ರು. ಬೆಂಗಳೂರಿನಿಂದ ತನ್ನ ಭಾವ ಲವಕೇಶ್ ಕುಮಾರ್ ಕಾರು ಚಾಲನೆ ಮಾಡ್ತಿದ್ನಂತೆ. ಆದರೆ ವಾಪಸ್ ತೆರಳುವಾಗ ನಾನೇ ಕಾರು ಚಾಲನೆ ಮಾಡ್ತೇನೆ, ನೀವು ವಿಶ್ರಾಂತಿ ಪಡೀರಿ ಅಂತ ಹೇಳಿ ಹೈವೇಯಲ್ಲಿ ಕಾರು ನಿಲ್ಲಿಸಿ ಕಾರು ಚಾಲನೆ ಮಾಡಲು ಅತುಲ್ ಕುಮಾರ್ ಶರ್ಮಾ ಮುಂದಾಗಿದ್ದಾರೆ. ಈ ವೇಳೆ ಕಾರು ಹತ್ತಿದ್ದ ಅತುಲ್ ಶರ್ಮಾಗೆ ವೇಗವಾಗಿ ಬಂದು ಅಪರಿಚಿತ ವಾಹನವೊಂದು ಡಿಕ್ಕಿ ಹೊಡೆದುಕೊಂಡು ಪರಾರಿಯಾಗಿದೆ. ಹೀಗಾಗಿ ಸ್ಥಳದಲ್ಲೇ ಅತುಲ್ ಕುಮಾರ್ ಶರ್ಮಾ ಸಾವನ್ನಪ್ಪಿದ್ದಾರೆ. ಇನ್ನು Chickballapur ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಪರಿಚಿತ ವಾಹನದ ಪತ್ತೆಗಾಗಿ ಪೊಲೀಸರು ಕ್ರಮ ಕೈಗೊಂಡಿದ್ದಾರೆ.